ಬಾಸಿಗ ಬಂದಿದ್ದು. ಮುತ್ತಿನಾಡಿನಿಂದ ಮುತ್ತು ವರಹ ಕೊಟ್ಟು ಮುತ್ತಿನ ಬಾಸಿಗವ ತರಿಸಿದ ಅಪ್ಪಯ್ಯ ಚಿಕ್ಕ ತಮ್ಮಯ್ಯನ ಮದುವೆಗೆ. ಮುತ್ತಿನ ಬಾಸಿಗ ಬಂದು ಹೊಸ್ತಿಲೊಳಗಿಳಿದಾವು. ಕೃಷ್ಣನ ತಂಗಿ ಸೌಭದ್ರಾದೇವಿಯು ವಂದಿಸಿ ಬಾಸಿಗವ ತರಬೇಕು. ಚಂದದಿಂದೆಣೆದಿಹ ಗೊಂಡ್ಯದ ಬಾಸಿಗ ಬಂದು ಬಾಗಿಲೋಳು ಇಳಿದಾವು. ಇಳಿದ ಬಾಸಿಗವನು ರಂಬೆಯರೋಗಿ ತೆಗತನ್ನಿ. ತೊಂಡಿಲು ಬಾಸಿಂಗಕ್ಕೆ ಮಂಗಳಾಕ್ಷತೆನಾಕಿ ಎಂದೆಂದೋ ಕಾರ್ಯ ನಡೆಯಾಲಿ ಎಂದೇಳಿ ತನ್ನಿರಿ ದೇವಾರೊಳವಿಕೆ. ಲಕ್ಷ್ಮೀನಾರಾಯಣರು ನಿತ್ಯದಲ್ಲಿ ಇರಲೆಂದು ಪುತ್ರಯ್ಯಗೆ ಲಕ್ಷ್ಮೀ ಒಲಿಯಾಲಿ ಎನ್ನುತ್ತ ಮತ್ತೊಮ್ಮೆ ಕಾರವ ಮುಗಿದಾರೋ. ಗೊಂಡ್ಯಾಗಾರರ ಕರೆಸಿ ಉಂಗುರವ ಕೊಡಿಸಿದ. ಇಂದು ನಮ್ಮನೆಯ ಮದುವೆಗೂ ಮುಂಜಿಗೂ ಗೊಂಡ್ಯದ ಬಾಸಿಗವ ತರಬೇಕು. ಜೂಳ್ಯಗಾರರ ಕರೆಸಿ ವೀಳ್ಯವನೇ ಕೊಡಿಸಿದ. ನಾಳೆ ನಮ್ಮನೆಯ ಮದುವೆಗೂ ಮುಂಜಿಗೂ ಜೂಳ್ಯದ ಬಾಸಿಗವ ತರಬೇಕು. ಮುತ್ತಿನ ಬಾಸಿಗ ತಂದು ಹೊಸ್ತಿಲೊಳಗಿಳುಹಿದ. ಮಿತ್ರೆಯಾರೋಗಿ ತೆಗತನ್ನೇ ನಮ್ಮನೆಯ ಚಿಕ್ಕ ತಮ್ಮಯ್ಯನ ಸೂಲಿಗೆ. ಬಾಸಿಗ ತಂದವರಿಗೆ ಹಾಸಾಲುದೆಯಲೆ ಕೊಟ್ಟ. ಸಾಸಿರದ ಭೂಮಿ ಹೊಲ ಕೊಟ್ಟನಪ್ಪಯ್ಯ. ಬಾಸಿಗ ತಂದವಾರಿ ಬುಡುಗಾರೆ. ತೊಂಡಿಲ ತಂದವರಿಗೆ ಉಂಬಾಲುಡುವಲೆ ಕೊಟ್ಟ. ಕೊಂಡುಗದ ಭೂಮಿ ಹೊಲ ಕೊಟ್ಟನಪ್ಪಯ್ಯ.
ತೊಂಡಿಲ ತಂದವಾರಿಗೂಡುವಾರೆ. ಬಾಸಿಗ ಕಟ್ಟಿದ್ದು. ಬಾಸಿಗದೊಳಗೆ ಸೂಸುಕ ಮುತ್ತು ಲೇಸಾಗಿ ಮಾಡಿದ ಜೂಳ್ಯದ ಗತ್ತು ಸಾಶಿರ ನಮಗೆ ಹರಸಿ ಅಕ್ಷತೆ ಇಟ್ಟು ಬಾಸುರಾಂಗಿಯರು ಮೂಡಿಸಿದ. ಹೊಸದಾಗಿ ಹೊಳೆಯುವ ಕುಸುರಿನ ಗೊಂಡ್ಯ ಎಸೆದು ತೋರುವ ಮೌಕ್ತಿಕದ ಮಾಲೆಗಳು ವಸುದೇವ ಸುತನಿಗೆ ಹರಸಿ ಅಕ್ಷತೆ ಇಟ್ಟು ಕುಸುಮಾಜಾಕ್ಷಿಯರು ಮೂಡಿಸಿದ. ನಳನಳಿಸುವ ದಿವ್ಯ ಮಣಿಗಳಿಂದೆಸೆವ ಹೊಳೆ ಹೊಳೆಯುವ ಹೊನ್ನಿನ ಮಾಲೆಗಳು ಮಿನುಗಲು ನಾರಾಯಣಗೆ ಅಕ್ಷತೆ ಇಟ್ಟು ತರುಣಿಯರು ಬಾಸಿಗವ ಮೂಡಿಸುವರು. ಸಮಾವರ್ತನೆ ಹಾಡು. ಸಮಾವರ್ತನೆಗೈದರು ಸುಕುಮಾರಗೆ ಸಮಾವರ್ತನೆಗೈದರು. ಸಮಾವರ್ತನೆಗೈದ ಕ್ರಮದಿಂದ ತರಣಗೆ ಕ್ರಮಿಸುವ ಸಮಯವಿದಲ್ಲವೆಂದೆನುತ ಸಮಾವರ್ತನೆಗೈದರು. ಉಟ್ಟ ಕೌಪಿನ ಇಟ್ಟ ಕಟಿಸೂತ್ರವು ಪುತ್ರ ಭಿಕ್ಷಾಂದೇಹಿ ಎನ್ನುತ್ತ ನಿಂದಿರಲು ಹೋಗುವುದೆಲ್ಲಿಗೆಂದೆನುತ ಮಾವಯ್ಯನು ಕೇಳಲು ಬಾಲ ನಿಂತೆಂದು ನುಡಿದನು. ಸಮಾವರ್ತನೆಗೈದರು ಸುಕುಮಾರಗೆ ಸಮಾವರ್ತನೆಗೈದರು. ಪುಣ್ಯಕ್ಷೇತ್ರಗಳ ಸಂದರ್ಶನ ಮಾಡುತ್ತ ಗಂಗಾ ತಟದಿ ತಪಗೈವೆನೆಂದೆನ್ನುತ್ತ ಬೇಗದಿ ಭವವನುತ್ತರಿಸುವೆನೆನ್ನಲು ಚಿಂತಿಸುತ್ತಲೇ ಮಾವ ನಿಂತು ಪೇಳಿದನು. ಸಮಾವರ್ತನೆಗೈದರು. ಬಾಲಕ ಕೇಳು ವರ್ಣಾಶ್ರಮ ಧರ್ಮವ ನಡೆಸದೆ ಕೂಡದು ಬ್ರಹ್ಮಚರ್ಯದೊಳು ಕೊಡುವೆನು ಎನ್ನಯ ಕುವರಿಯನೆನ್ನುತ ಕರೆತಂದು ಮದುವೆಗೆ ಒಡಂಬಡಿಸಿದನು. ಸಮಾವರ್ತನೆಗೈದರು. ಮಡದಿ ಮಕ್ಕಳ ಕೂಡಿ ನಡೆಸಿ ಸಂಸಾರದಿ ಅತಿಥಿ ಸೇವೆಯನು ದಾನ ಧರ್ಮವ ಮಾಡಿ ಬಡವ ಬಲ್ಲಿದರೆಂಬ ಭೇದವ ಮಾಡದೆ ಕಡೆಗೆ ಶ್ರೀ ಲಕ್ಷ್ಮೀ ನಾರಾಯಣರ ನೆನೆಯೆಂದು ಸಮಾವರ್ತನೆಗೈದರು. ಸುಕುಮಾರಗೆ ಸಮಾವರ್ತನೆಗೈದರು.
ಸಮಾವರ್ತನೆಗೈದ ಕ್ರಮದಿಂದ ತರಳಗೆ ಕ್ರಮಿಸುವ ಸಮಯವಿದಲ್ಲವೆಂದೆನ್ನುತ್ತ ಸಮಾವರ್ತನೆಗೈದರು ಸುಕುಮಾರಗೆ ಸಮಾವರ್ತನೆಗೈದರು. ಸಮಾವರ್ತನೆ ಹಾಡು. ಸತ್ಯವರವೆಂಬುದು ಸ್ವಾಮಿ ನಮ್ಮಲ್ಲಿಹನು ಭಕ್ತರ ಭಾಗ್ಯ ನಿಜ ದೇವ ಗಜಮುಖ ಭಕ್ತಿಯಲಿ ಮತಿಯ ಕರುಣಿಸೋ. ವರಸೋಮವಾರ್ಚನೆಗೆ ಅನುಕೂಲವಾದವು ಸಕಲ ಬಂಧುಗಳ ಒಡಗೊಂಡು ತಮ್ಮಯ್ಯ ಪುರುಷರ ರತ್ನ ಹೊರ ಹೊರಟ ಚಪ್ಪರ ಮೇಲುಗಟ್ಟು ಒಪ್ಪಾರಿಂದಾದಾವು ಎತ್ತಮ್ಮನ ಕಾರೇಶಿ ಕರದಾಲ್ವೀಳ್ಯವ ಕೊಟ್ಟು ತಮ್ಮನ ಕಾರೇಶಿ ಕರದಾಲ್ವೀಳ್ಯವ ಕೊಟ್ಟು ವಿಪ್ರಾರು ಪೂಜೆ ತೊಡಗಿದ. ಮರ್ಜನದ ಮನೆಗಾಗಿ ಮದಗೊಳಿಗ ಹೊರಟಾನು ಗುಗ್ಗುರಿಸಿ ಕಾಳೆ ಹಿಡಿದಾರು ತಮ್ಮೈನ ತಾಯಿ ಗುಡಿಸಿದಾರೆ ಹೊಸ ಬಣ್ಣ. ಮುತ್ತಿನುಂಗುರನಿಟ್ಟು ಮುತ್ತಿನ ಒಂಟಿ ಹೊಳೆವ ಪೌರೋಹಿತರು ಪುತ್ರನ ಕೇಲಾದಲೆಸೆದಾರೋ. ಅಗ್ನಿಯನು ಕೊಡುಬಾರೆ ಮುದ್ದು ಮುಖದ ನೀರೇ ಅರ್ಜುನನ ಪಟ್ಟದರಸಿ ಕೃಷ್ಣನ ತಂಗಿ ಅಗ್ನಿಯನು ತಂದು ಕೊಡುಬಾರೆ. ಬಪ್ಪಗ್ನಿ ಪುರುಷನ ಒಪ್ಪದಲೆದುರುಗೊಂಡು ಪುಷ್ಪದಕ್ಷತೆಯ ತಳಿದಾರು ತಮ್ಮೈನ ತಂಗಿ ಬದಸಿದಾರೆ ಹೊಸ ಬಣ್ಣ. ಪುತ್ರ ಕಾಶಿಗೋಪ ಉತ್ಸಾಹವೇನೀದು ಪಟ್ಟೆ ಮಂಚಕ್ಕೆ ತಕ್ಕ ಮಡದಿ ಇಲ್ಲವೆಂದು ಪುತ್ರಯ್ಯ ಕಾಶಿ ಹೋರಾಟನು. ಅಕ್ಕಿ ಬ್ಯಾಳೆ ಗಂಟ ಕೊಟ್ಟಿ ಪೊಂಬಟ್ಟೇಲಿ ಚಿಕ್ಕ ತಮ್ಮಯ್ಯ ಹೆಗಲಾಲಿಟ್ಟುಕೊಂಡು ಪುತ್ರಯ್ಯ ಕಾಶಿ ಗೋರಾಟನು. ಗೋಧಿ ಬ್ಯಾಳೆ ಗಂಟ ಹೂಡಿ ಪೊಂಬಟ್ಟೇಲಿ ರಾಯ ತಮ್ಮಯ್ಯ ಹೆಗಲಾಲಿಟ್ಟುಕೊಂಡು ಬಾಲಯ್ಯ ಕಾಶಿ ಗೋರಾಟನು. ಪುತ್ರ ಕಾಶಿ ಗೋಪ ಉತ್ಸಾಹವೇನಿದು ಪಟ್ಟೆ ಮಂಚಕ್ಕೆ ತಕ್ಕ ಮಡದಿ ಇಲ್ಲವೆಂದು ಪುತ್ರಯ್ಯ ಕಾಶಿ ಗೋರಾಟನು. ಉಪ್ಪುರಿಗೆ ಗೊಳವಿಕೆ ಒಕ್ಕಾನೆ ತಮ್ಮಯ್ಯ ಹೆತ್ತಮ್ಮನ ಪಾದ ಕೆರಗಿ ಕರಗಳ ಮುಗಿದು ಯಾತ್ರಿಗಪ್ಪಾಣೆಯ ಕೋಡಿರೆಂದ. ಮಾಳಿಗೆಯ ಒಳವಿಕೆ ಹೋದಾನೆ ತಮ್ಮಯ್ಯ ಪಡೆದಮ್ಮನ ಪಾದ ಕೆರಗಿ ಕರಗಳ ಮುಗಿದು ಯಾತ್ರಿಗಪ್ಪಾಣೆಯ ಕೋಡಿರೆಂದ. ಪುತ್ರ ಕಾಶಿಗೆಂದು ಹೊತ್ತು ಹೆಜ್ಜೆ ನಡೆದ ತಪ್ಪೇನೋ ನೀನಾಗೆ ಮಡದಿಯಾನೆಂದಾರೆ ಪುತ್ರಯ್ಯ ಇತ್ತ ತಿರುಗಿದ. ದದ್ಯಾನ ಬಂದಾವೋ ಅಗ್ನಿ ಎದುರಾದಾವೋ ಗಾರ್ಧಾಪಾಸ್ವಾರಾವೋ ನುಡಿದಾವೋ ತಮ್ಮಯ್ಯ. ತಾಯೌನ ಮುದ್ದಿನ ಮಗ ಕಾಶಿ ಗೋರಾಟನು. ಆಯುಧ ಸಹಿತೊಬ್ಬ ಶೂದ್ರನೆದುರಾದಾನು ಮನಮೂ ಜಯವಾಗೆ ಶಕನಗಳಾದಾವು ಬಾಲಯ್ಯ ಕಾಶಿ ಗೋರಾಟನು. ಪುತ್ರ ಕಾಶಿಗೆಂದು ಹೊತ್ತು ಹೆಜ್ಜೆ ನಡೆದ ತಪ್ಪೇನೋ ನೀನಾಗೆ ಮಡದಿಯಾನೆಂದಾರೆ ಪುತ್ರಯ್ಯ ಇತ್ತ ತಿರುಗಿದ. ಮುತ್ತಿನ ಕೊಡೆಗಾಳ ಉಪ್ಪುರಿಗೆ ಸಾಚಿದ ಅಕ್ಕಿಬ್ಯಾಳೆ ಗಂಟ ಇಡುವಿದ ತಮ್ಮಯ್ಯ.
ಯಾತ್ರೆಯ ಮಾಡಿ ಬಾಳಲಿದ. ಗಂಗಾಯಾತ್ರೆ ಮಾಡಿ ಕಂದಾತ ಬಳಲಿದ. ಕೆಂಡ ಸಂಪಿಗೆಯ ಕುಸುಮದಂತೈದಾನೆ ಮಂಗಳಾರತಿಯ ತರ ಹೇಳಿ. ಭಕ್ತಿಲ ಕಾಶಿಯೋ ಕರ್ತು ವಿಶ್ವೇಶ್ವರ ಅಸ್ತಿಲ ಮುಂದೆ ಸುರನದಿಯೆಂದವನ ಅಕ್ಕನ ಗಂಡನ ಸೋನಕ್ಕ. ಬಾಗಿಲ ಕಾಶಿಯು ಕೂಡೆ ವಿಶ್ವೇಶ್ವರ ಬಾಗಿಲ ಮುಂದೆ ಸುರನದಿಯೆಂದವನ ಸೋದರ ಮಾವನ ಸೋನಕ್ಕ ಎಂದ ಮಾತನೆ ಕೇಳಿ ಮಂದಗಾಮಿನಿಯರು ಮಂಗಳಾರತಿಯ ಬೆಳಗಿದರೆ ಭೂಸುರರು ಮಂಗಳಾಕ್ಷತೆಯ ತಳಿದವರು. ಕಾಶಿ ಹೋದರೆ ಪುಣ್ಯ, ಓದೇನೆಂದರೆ ಪುಣ್ಯ, ಓದೇನೆಂದೇಳು ಹೆಜ್ಜೆಗಳ ನಡೆದಾರೆ ಹೋದಷ್ಟು ಪುಣ್ಯ ಬರುವುದು. ಗಂಗೆ ಹೋದರೆ ಪುಣ್ಯ, ಮಿಂದೆನೆಂದರೆ ಪುಣ್ಯ, ಮಿಂದೆನೆಂದೇಳು ಮುಳುಕಾನು ಮುಳುಗಿದರೆ ಮಿಂದಷ್ಟು ಪುಣ್ಯ ಬರುವುದು.